ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿ ಮಂಜುನಾಥ್ ಅಂತ ಘೋಷಣೆ ಮಾಡಿದ್ದಾರೆ ಸರ್. ಎಲ್ಲ ಒಂದ್ ಕಡೆ ಹಿನ್ನಡೆ ಆಗಲ್ವಾ ಅಂತ ಈ ಬಾರಿ?
ಯಾರು ನೀವೇ ಯಾಕೆ ಅದನ್ನೆಲ್ಲ ಹೇಳ್ತೀರಿ? ಹಿನ್ನಡೆ ಮಾಡಬೇಕಾಗಿರೋರು ನೀವಾ ಮತದಾರರ? ಮತದಾರರು. ಹಿನ್ನಡೆ ಮತ್ತು ಮುನ್ನಡೆ ತರುವಂಥದ್ದು ಮತದಾರರು. ನಮ್ಮ ಡಿ.ಕೆ. ಸುರೇಶ್ ಅವರು ಉತ್ತಮವಾದಂಥ ಒಂದು ಅಭ್ಯರ್ಥಿ, ದಿನನಿತ್ಯ ಕೆಲಸ ಮಾಡುವಂಥ ಅಭ್ಯರ್ಥಿ. ಮತ್ತೆ ಏನು MP ಅಂದರೆ ಏನು ಅಂತೇಳಿ ಜನಸಾಮಾನ್ಯರಿಗೆ ತೋರಿಸಿರ್ತಕ್ಕಂಥವ್ರು ಒಬ್ಬರು. ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉತ್ತಮವಾದಂಥ ಒಂದು ಒಳ್ಳೆ ಸಂಸದೀಯ ಪಟು ಅಂತೇಳಿ ಅವರಿಗೆ ಮೊದಲನೇ ಇಡೀ ದೇಶದಲ್ಲೇ ಮೊದಲನೇ ಸಂಸದೀಯ ಪಟು ಅಂತೇಳಿ ಅವರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮತ್ತು ಕೆಲಸ ಮಾಡುವಂಥವ್ರು, ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಕೆಲಸ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆ ಮಟ್ಟಕ್ಕೆ ಇಳಿತಾರೆ. ನಮಗೆ ಕೆಲಸ ಮಾಡೋರು ಮುಖ್ಯನಾ ಇಲ್ಲ ಅಧಿಕಾರಿಯಾಗಿ ಮನೆಯಲ್ಲೂ ಕುತ್ಕೊಳ್ಳೋರು ಮುಖ್ಯನಾ? ಇದನ್ನು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜನತೆ. ಇವತ್ತು ನಮ್ಮ ಡಿ.ಕೆ. ಸುರೇಶ್ ಅವರ ಬಗ್ಗೆ ಯಾರೂ ಕೂಡ ಏನು ಮಾತಾಡುವಂಥದ್ದಿಲ್ಲ. ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಅವರು ಕೈ ಜೋಡಿಸಿದ್ದಾರೆ. ಇವತ್ತು ನಮ್ಮ ತಾಲೂಕಿರ್ಬೋದು, ಇಡೀ ನಮ್ಮ ಲೋಕಸಭಾ ಕ್ಷೇತ್ರ ಇರ್ಬೋದು, ಇವತ್ತು ಅವರು ಎಲ್ಲ ರೀತಿಯಲ್ಲೂ ಕೂಡ ಕೈ ಜೋಡಿಸಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಆದ್ದರಿಂದ ನನ್ನ ಒಂದು ಉದ್ದೇಶ, ಕೆಲಸ ಮಾಡೋರು ಇಂಪಾರ್ಟೆಂಟು. ಇವತ್ತು ನೀವು ನೋಡಿದರೆ ಹಿಂದಿನ ದಿನಗಳಲ್ಲಿ ಎಷ್ಟೋ ಜನ ಲೋಕಸಭಾ ಸದಸ್ಯರು ನಮ್ಮ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಹೋಗಿದ್ರು. ಆದರೆ 5 ವರ್ಷಕ್ಕೊಂದು ಸಾರಿ ಬರುವಂಥವ್ರಲ್ಲ. ಇವತ್ತು ಆಯ್ಕೆಯಾಗಿ ಹೋದರೆ ಪ್ರತಿದಿನ ನಮ್ಗೆ ಸಿಗಬೇಕು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಬೇಕು, ಮತ್ತು ಆ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರವನ್ನು ಕೊಡುವಂಥವ್ರು ಬೇಕು. ಅಂಥವರು ನಮ್ಮ ಡಿ.ಕೆ. ಸುರೇಶ್ ಅವರು ಆಗಿದ್ದಾರೆ. ಅವ್ರು ಏನು ಯಾವ ಥರ ಅಭ್ಯರ್ಥಿ ಅಂತೇಳಿ, ಮತ್ತು ಅವ್ರು ಯಾವ ರೀತಿಯಾಗಿ ಸಂಸದೆ ಪಟ್ಟು ಯಾವ ಥರ ಕೆಲಸ ಮಾಡಬೇಕು ಅನ್ನೋದನ್ನ ಇಡೀ ದೇಶಕ್ಕೆ ನಮ್ಮ ಲೋಕಸಭಾ ಸದಸ್ಯರಾದ್ಮೇಲೆ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ತೋರಿಸಿದ್ದಾರೆ. ಆದ್ದರಿಂದ ಮತದಾರರು ಯಾವುದೇ ಕಾರಣಕ್ಕೂ ಯಾಮಾರಬಾರ್ದು. ಈ ಸುಳ್ಳು ಆಶ್ವಾಸಗಳನ್ನು ಕೊಟ್ಟು ಇವತ್ತು ಯಾಮಾರಿಸುವಂಥ ಕೆಲಸ ಇವತ್ತು BJPಯವರು ಇವತ್ತು ಮಾಡ್ತಾ ಇದ್ದಾರೆ ಕಣ್ಣು ಮುಂದೆ. ಇವತ್ತು ಇದೇ ಪ್ರಧಾನಮಂತ್ರಿ ಮಾನ್ಯ ಮೋದಿಯವರು 2014 ಚುನಾವಣೆಯಲ್ಲಿ ಸ್ವಿಸ್ ಬ್ಯಾಂಕಿಂದ ನಾವು 15 ಲಕ್ಷ ರೂಪಾಯಿ ಸ್ವಿಸ್ ಬ್ಯಾಂಕಿಂದ ಕಪ್ಪು ಹಣವನ್ನು ತರ್ತೀನಿ, ಒಂದೊಂದು ಅಕೌಂಟ್ಗೂ ಕೂಡ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತೇಳಿ ಸುಳ್ಳು ಹೇಳಿದ್ರು. ಆವತ್ತು ಓಟ್ ಹಾಕ್ಸ್ಕೊಂಡ್ರು. 15,000 ರೂಪಾಯಿ ಹಾಕ್ಲಿಲ್ಲ. 2 ಕೋಟಿ ಉದ್ಯೋಗನ ಕೊಡ್ತೀನಿ ಅಂತ ಹೇಳಿದ್ರು.
ಡಾಲರ್ ಬೆಲೆ ಕಮ್ಮಿ ಮಾಡ್ತೀನಿ ಅಂದರು.
2 ಕೋಟಿ ಉದ್ಯೋಗ ಅಲ್ಲ, 2 ಲಕ್ಷ ಉದ್ಯೋಗ ಕೊಡ್ಲಿಕ್ಕಾಗಿಲ್ಲ. ಡಾಲರ್ ಬೆಲೆ ಇವತ್ತು ಗಗನಕ್ಕೇರಿದೆ. ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಮೈನಸ್ ನಮ್ಮ ದೇಶದಲ್ಲಿ. ಇವತ್ತು GDP level ಎಷ್ಟಿದೆ? ಮೊದಲು ಎಷ್ಟಿತ್ತು? 8-9% ಇತ್ತು. ಇವತ್ತು ಸಂಪೂರ್ಣವಾಗಿ ನೆಲಕಚ್ಚಿದೆ GDP level. ನಮ್ಮ ದೇಶದ ಒಂದು ಆರ್ಥಿಕ ಪರಿಸ್ಥಿತಿನೂ ಕೂಡ ಹದಗೆಟ್ಟಿದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಮೋದಿಯವ್ರಿಗೆ ಅವಕಾಶ ಕೊಟ್ಟರು, ಜನ ನಂಬಿಕೆ ಇಟ್ಟರು, ತಪ್ಪೇನಿಲ್ಲ ಅದೆಲ್ಲ. ಈಗ ಒಂದು ರೀತಿಯಲ್ಲಿ 2014ರಲ್ಲಿ ಓಟ್ ಹಾಕಿದ್ರು, ಗೆಲ್ಲಿಸಿದ್ರು, ಸಂತೋಷ. 2017-19ರಲ್ಲೂ ಕೂಡ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸಿದ್ರು, ಆಯಿತು. ಜನರಿಗೆ, ಬಡವರಿಗೆ, ಜನಸಾಮಾನ್ಯರಿಗೆ ಅವರಿಂದ ಅನುಕೂಲ ಆಗಿರೋದೇನು? ಇವತ್ತು ನಮ್ಮ ಸರ್ಕಾರ ಬಂದಿದೆ.
ನಮ್ಮ ಸರ್ಕಾರ ಬಂದು ಕೇವಲ 3 ತಿಂಗಳಲ್ಲೇನೆ ಇವತ್ತು ಗ್ಯಾರಂಟಿಗಳನ್ನು ಘೋಷಣೆ ಏನು ಮಾಡಿತ್ತು ನಮ್ಮ ಕಾಂಗ್ರೆಸ್ ಪಕ್ಷ, ಆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಇವತ್ತು ಪ್ರತಿಯೊಬ್ಬರು ಕೂಡ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಮತ್ತು ಆರ್ಥಿಕವಾಗಿ ಶಕ್ತಿಯನ್ನು ತುಂಬಬೇಕು ಅಂತೇಳಿ ನಮ್ಮ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಇವತ್ತು ಅವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಿದೆ. ಗೃಹಲಕ್ಷ್ಮಿ ಯೋಜನೆ ಮುಖಾಂತರ 2,000 ರೂಪಾಯಿ ಕೊಡ್ತಾ ಇದ್ದೀವಿ, ಕರೆಂಟ್ ಬಿಲ್ ಫ್ರೀ ಮಾಡಿದ್ದೀವಿ, ಬಸ್ ಫ್ರೀ ಮಾಡಿದ್ದೀವಿ. ಅದೇ ರೀತಿ 5-5 ಕೆಜಿ ಅಕ್ಕಿ ಕೊಡ್ತಾ ಇದ್ದಂಥ ಕಾಲದಲ್ಲಿ ಬಡವರಿಗೆ ತುಂಬ ಕಷ್ಟ ಆಗ್ತೈತೆ ಅಂತೇಳಿ 10-10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಮತ್ತು ಯುವಕರಿಗೆ ಇವತ್ತು ಯುವನಿಧಿ ಯೋಜನೆ ಮುಖಾಂತರ 3-3 ಸಾವಿರ ರೂಪಾಯಿ ಡಿಗ್ರಿ ಮಾಡಿರೋರಿಗೆ 1,500 ರೂಪಾಯಿ ಡಿಪ್ಲೊಮಾ ಮಾಡಿರೋರು ಕೊಡ್ತಾ ಇದ್ದೀವಿ. ಆದರೆ ಕೇಂದ್ರ ಸರ್ಕಾರದಿಂದ ಮತ್ತೆ ಬಡವರಿಗೆ ಏನಾದ್ರು ಒಂದು ಅನುಕೂಲ ಮಾಡಿದಾರಾ, ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರಾ? ಅದೇ ಹಿಂದಿನ ಒಂದು ನಮ್ಮ ಸರ್ಕಾರ ಯಾವುದು ನಮ್ಮ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಾಗ ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದರು. ಬಡವರು ಯಾರು ಕೂಡ ಹೊಟ್ಟೆ ಹಸಿವಿನಿಂದ ನರಳಬಾರ್ದು, ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೋಬೇಕು ಅಂತೇಳಿ ಫುಡ್ ಸೆಕ್ಯೂರಿಟಿ ಬಿಲ್ ತಂದು ಮನಮೋಹನ್ ಸಿಂಗ್ ರವರು. ಆದರೆ ಇವರು ಸುಮ್ಮನೆ ಸುಳ್ಳು ಹೇಳಿ ಜನರನ್ನು ನಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕ್ಷೇತ್ರದ ಜನತೆ ಡಿ.ಕೆ. ಸುರೇಶ್ ಅಂತರ ಅಭ್ಯರ್ಥಿ ಯಾವುದೇ ಕಾರಣಕ್ಕೂ ಕೂಡ ಯಾರು ಸಿಗ್ಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತೇನಾದ್ರು ಕೂಡ ಇವತ್ತು ಯಾಮಾರಿ ಏನಾದ್ರು ನೀವು ನೋಡ್ರಿ, ಒಂದು ಹೇಳ್ತೀನಿ ಕೇಳ್ರಿ.
ಗೊತ್ತಿರೋ ವಿಚಾರ ಅವ್ರ ಅನುದಾನ ಏನ್ ಕೊಟ್ಟಿದ್ದಾರೆ ಕ್ಷೇತ್ರಕ್ಕೆ ಅಂತ.
ಇವಾಗ ದೇಶದಲ್ಲಿ ಒಂದು ತಿಳ್ಕೊಳ್ಳಿ, ದೇಶದಲ್ಲಿ ಡೆಲ್ಲಿಯಿಂದ ಹಿಡಿದು ಇಲ್ಲೋರ್ಗೂ ಕೂಡ BJPಯವರು ಸುಳ್ಳು ಸುಳ್ಳು ಅಪಪ್ರಚಾರ ಮಾಡೋದ್ರ ಮುಖಾಂತರ ಅವರು ಇವತ್ತು ದೇಶನ ಮರಳು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜನರು ಅದನ್ನು ಮರಳು ಮಾಡಿ ತಿರ್ಗಾ ಮತ್ತೆ ಕಷ್ಟನ ಅನುಭವಿಸ್ಬೇಕು ಅಂತ ಹೇಳಿದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಜನಸಾಮಾನ್ಯರು ಯಾವುದೇ ಕಾರಣಕ್ಕೂ ಆ ಒಂದು
ಬಿಜೆಪಿ ಹೊಂದಾಣಿಕೆ ಆಗಿರೋದ್ರಿಂದ ಏನು
ನಿಮಿಷ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.